ಪ್ರೀತಿಯ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳೇ, ನೀವೀಗೆಲ್ಲನೂ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದೀರಾ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಹೊಂದಿಸಿ ಬರೆಯರಿಗೆ ಕೇಳ್ತಾರೆ, ಐದು ಅಂಕಗಳಿಗೆ ನಿಗದಿಯಾಗಿದೆ. ಇಲ್ಲಿ ಪ್ರತಿಯೊಂದು ಪದ್ಯಗಳ ಹೆಸರು, ಆ ಪದ್ಯವನ್ನು ಬರೆದಿರ್ತಕ್ಕಂತಹ ಕವಿಗಳ ಹೆಸರು, ಹಾಗೆ ಆಯ್ದ ಭಾಗವನ್ನು ಚೆನ್ನಾಗಿ ಓದ್ಕೊಳ್ಳಿ. ಐದಕ್ಕೆ ಐದು ಅಂಕಗಳನ್ನು ಪಡೀರಿ.
ಪದ್ಯ ಒಂದು, ದುರ್ಯೋಧನ ವಿಲಾಪ, ಕವಿ ರನ್ನ, ಆಯ್ದ ಭಾಗ ಗದಾಯುದ್ಧ ಸಂಗ್ರಹ. ವಚನಗಳು ಅಲ್ಲಮಪ್ರಭುಗಳು, ಅಲ್ಲಮಪ್ರಭು ವಚನಗಳು, ಘಟ್ಟಿವಾಳಯ್ಯ ಸಂಕೀರ್ಣ ವಚನಗಳು, ಅಕ್ಕಮಹಾದೇವಿ ಶಿವಶರಣೆಯರ ವಚನಗಳು. ದೇವನುಲಿದನ ಕುಲವೇ ಸತ್ಕುಲಂ ಹರಿಹರ ಬರೆದಿರೋದು. ಐದು ರಗಳೆಗಳು, ಹಲುಬಿದಳ್ ಕಲ್ಮರಂ ಕರಗುವಂತೆ ಲಕ್ಷ್ಮೀಶ, ಜೈಮಿನಿ ಭಾರತ ಆಯ್ಕೆ ಕೃತಿ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಕನಕದಾಸರು, ದಾಸ ಸಾಹಿತ್ಯ ಸಂಪುಟ ಆಯ್ಕೆ ಕೃತಿ. ಶಿಶು ಮಕ್ಕಳಿಗೊಲಿದ ಮಾದೇವ ಜನಪದ ಕಾವ್ಯ, ಜನಪದ ಮಹಾಕಾವ್ಯ. ಅಖಂಡ Karnataka ಕುವೆಂಪು ಅವರು ಬರೆದಿರೋದು ಕನ್ನಡ ಡಿಂಡಿಮ ಆಯ್ಕೆ ಕೃತಿ. ಎಂದಿಗೆ ಡಾಕ್ಟರ್ ಬಿ ಸಿ ರಾಮಚಂದ್ರ ಶರ್ಮಾ ಹೃದಯಗೀತ ಆಯ್ಕೆ ಕೃತಿ. ಮಗು ಮತ್ತು ಹಣ್ಣುಗಳು ಎಚ್ ಎಸ್ ಶಿವಪ್ರಕಾಶ್, ಮಳೆ ಬಿದ್ದ ನೆಲದಲ್ಲಿ, ನಾ ಬರೀ ಭ್ರೂಣವಲ್ಲ ಮಾಲತಿ ಪಟ್ಟಣಶೆಟ್ಟಿ, ಎಷ್ಟೊಂದು ನಾವೆಗಳು ಆಯ್ಕೆ ಕೃತಿ. ಮತ್ತೆ ಸೂರ್ಯ ಬರುತ್ತಾನೆ ಲೋಕೇಶ ಅಗಸನಕಟ್ಟೆ, ಮತ್ತೆ ಸೂರ್ಯ ಬರುತ್ತಾನೆ ಆಯ್ಕೆ ಕೃತಿ. ಪದ್ಯದ ಹೆಸರು ಆಯ್ಕೆ ಕೃತಿ ಎರಡು ಒಂದೇ ಇದೆ. ಸುನಾಮಿ ಹಾಡು ಎಚ್ ಎಲ್ ಪುಷ್ಪ, ಲೋಹದ ಕಣ್ಣು, ಹೊಲಿಗೆ ಯಂತ್ರದ ಅಮ್ಮಿ ಆರಿಫ್ ರಾಜ, ಜಂಗಮ ಫಕೀರನ ಜೋಳಿಗೆ ಆಯ್ಕೆ ಕೃತಿ. ದೇವರಿಗೊಂದು ಅರ್ಜಿ ಲಕ್ಕೂರು ಸಿ ಆನಂದ, ಬಟವಾಡೆಯಾಗದ ರಸೀತಿ ಆಯ್ಕೆ ಕೃತಿ. ಜೀವಕ್ಕೆ ಇಂಧನ ಬಸವರಾಜ ಒಕ್ಕುಂದ, ಕೂಸು ಕಂಡ ಕನಸಿನಲ್ಲಿ ಆಯ್ಕೆ ಕೃತಿ. ವಿದ್ಯಾರ್ಥಿಗಳೇ, ಇದನ್ನೆಲ್ಲ ಚೆನ್ನಾಗಿ ಓದ್ಕೊಂಡು ಐದಕ್ಕೆ ಐದು ಅಂಕಗಳನ್ನು ಪಡೀರಿ. ಧನ್ಯವಾದಗಳು. All the best.